ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ channel Kannada mom talks. So ಏನಂದರೆ ದಿವಿತ್ಗೆ ಇವತ್ತು ಏಳನೇ ದಿನನ, ಏಳನೇ ದಿನ ಅಲ್ಲ ಎಂಟನೇ ದಿನ ಆಯಿತು. ಅವನಿಗೆ ತುಂಬ ಜ್ವರ. ಮತ್ತು ನಿನ್ನೆ ರಾತ್ರಿ ಅಂತೂ ಅವನು ಒಂದು ಸೆಕೆಂಡು ಮಲಗಿಲ್ಲ, ಅಷ್ಟು ಕೆಮ್ಮು ಅವನಿಗೆ. ಅದಕ್ಕೇ ಸ್ವಲ್ಪ ಚೆಸ್ಟ್ ಎಕ್ಸ್ರೇ ಮಾಡಿಸೋಣ ಅಂತ ನಮ್ಮ ಮನೆ ಹತ್ತಿರ ಇರೋ ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೀವಿ. ಅವನು ಆ್ಯಕ್ಚುಲಿ ಹಾಸ್ಪಿಟಲ್ಸು ಕ್ಲಿನಿಕ್ಸ್ಗೆ ಬರೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ. ಬಟ್ ನಾನು ಸ್ವಲ್ಪ ಅವನಿಗೆ ಹೇಳಿದ್ದೀನಿ, ನೋಡು ಹೋಗೋಣ, ಹೋಗ್ಬಿಟ್ಟು ಎಕ್ಸ್ರೇ ಏನು ಮಾಡಲ್ಲ ಅವರು, ಎಕ್ಸ್ರೇ ಮಾಡ್ತಾರಷ್ಟೇ, ಅದಾದಮೇಲೆ ನಿಂಗೆ ಡೋನಟ್ ಕೊಡಿಸ್ತೀನಿ ಅಂತ. ಅವ್ನಿಗೇನು ಭಯ ಅಂದರೆ, ಒಂದು ಸತಿ ಅವನಿಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡಿಸ್ಬಿಟ್ಟಿದ್ವಿ, ಫ್ಲೂ ಇಂಜೆಕ್ಷನ್ನು. ಅದಕ್ಕೆ ಅವನು ಇಂಜೆಕ್ಷನ್ ಕೊಡಿಸ್ತಾರೆ ಅಂತ ಭಯ. ಅದಲ್ಲದೆ ಮೊನ್ನೆ ಬ್ಲಡ್ ಟೆಸ್ಟ್ ಬೇರೆ ಮಾಡಿಸಿದ್ವಿ ಅವನಿಗೆ, ಯಾಕಂದರೆ ಜ್ವರ ಫೈವ್ ಡೇಸ್ ಆದಮೇಲೂ ಇತ್ತು, ತುಂಬ ಹೈ ಫೀವರ್ ಇತ್ತು ಅಂತ ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಹೇಳಿದರು. ಬಟ್ ಪುಣ್ ಸದ್ಯಕ್ಕೆ ನೋಡಿ ಬ್ಲ್ಯಾಕ್ ಕಲರ್ ಬರ್ತದಾರಲ್ಲ, ಇವರೇ ಬ್ಲಡ್ ಟೆಸ್ಟ್ ಮಾಡಿದ್ದು. ಮನೆಗೆ ಬಂದು ಬ್ಲಡ್ ಟೆಸ್ಟ್ ಮಾಡಿದ್ರು. ಸದ್ಯಕ್ಕೆ ಪುಣ್ಯಕ್ಕೆ ಏನಿಲ್ಲ, ಎಲ್ಲ ನೆಗೆಟಿವ್ ಬಂತು. ಬಟ್ ತುಂಬ ಕಫ್ ಮಾಡ್ತಿದ್ದಾನೆ ಅಂತ ಅವನಿಗೆ ಚೆಸ್ಟ್ ಎಕ್ಸ್ರೇಗೆ ಅಂತ ಕರ್ಕೊಂಬಂದ್ವಿ.
Sorry.
It's okay, don't be sorry. Relax. You just play your game. Don't worry about anything, okay? Just play your game.
ಈಗ ವೆಯ್ಟ್ ಚೆಕ್ ಮಾಡಿಸಿದ್ವಿ, ಅವನಿಗೆ ವೆಯ್ಟ್ ಲಾಸ್ ಕೂಡ ಆಗೋಗಿದೆ ಆಲ್ಮೋಸ್ಟ್ ಟೂ ಕೆ ಜಿಸ್ ಅಷ್ಟು. ಯಾಕಂದರೆ ಅವನಿಗೆ ಏನೂ ಅಪೆಟೈಟ್ ಇಲ್ಲ, ಅವನೇನು ತಿಂತಾಯಿಲ್ಲ, ಎಷ್ಟು ಹಿಂಸೆ ಮಾಡಿಸಿದ್ರು ಒಂದೆರಡು ತುತ್ತು ಮೇಲೆ ತಿಂತಾಯಿಲ್ಲ. ಅಯ್ಯೋ ಕೇಳಲೇಬೇಡಿ, ನನಗಂತೂ ಒಂಥರ ಕ ತಲೆ ಕೆಟ್ಟಂಗೆ ಆಗೋಗಿದೆ ಒಂದು ವಾರದಿಂದ. ಸರಿ ಎಕ್ಸ್ರೇಗೆ ಅಂತ ಇಲ್ಲಿಗೆ ಕರ್ಕೊಂಬಂದಿದ್ದೀವಲ್ವ, ಎಕ್ಸ್ರೇ ಕ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನನಗೆ ಆ್ಯಕ್ಚುಲಿ ಕೇಳಿಸ್ತಾ ಇದೆ, ತುಂಬ ಕಿರ್ಚಾಡ್ತಾ ಇದ್ದಾನೆ. ಅವ್ನಿಗೇನು ಭಯ ಅಂದರೆ ಅವ್ನಿಗೇನು ಮಾಡಿಬಿಡ್ತಾರೋ ಅಂತ ಭಯ. ಅದಕ್ಕೆ ನಾನು ಹೋಗೋಕ್ಕಾಗಲ್ಲ, ಅವನನ್ನು ಹಿಡಿಯೋಕ್ಕಾಗಲ್ಲ, ಏನಿದ್ರು ಇವರೇ ಹಿಡಿಯೋಕ್ಕಾಗೋದು.
ಎಕ್ಸ್ರೇ ಎಲ್ಲ ನಾರ್ಮಲ್, ಎಕ್ಸ್ರೇ ಎಲ್ಲ ನಾರ್ಮಲ್ ಬಂತು. ಆ್ಯಕ್ಚುಲಿ ಇಲ್ಲಿಗೆ ಬರೋಷ್ಟ್ರಲ್ಲಿ ನೋಡಿ ನನ್ನ ಮುಖ ಎಲ್ಲ ಹೆಂಗೆ ಆಗೋಗಿದೆ ಅಂತ. ನನಗೂ ಫುಲ್ಲು ಶೀತ ಆಗೋಗಿದೆ. ನಾರ್ಮಲ್ ಬಂತು ಸದ್ಯ, ಏನೂ ಪ್ರಾಬ್ಲಮ್ ಇಲ್ಲ. ಒಂದಷ್ಟು ಮೆಡಿಸಿನ್ ಕೊಟ್ಟಿದ್ದಾರೆ. ಒಂದು ಟೂ ಡೇಸ್ ನೋಡಬೇಕು, ಇನ್ನೂ ಫೀವರ್ ಕಮ್ಮಿ ಆಗಿಲ್ಲ ಅಂದರೆ ಅಡ್ಮಿಟ್ ಆಗಿ ಅದೇ I V ಮತ್ತು ಡ್ರಿಪ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಆಗಲೇ ಒಂದೂವರೆ ಕೆ ಜಿ ಕಮ್ಮಿ ಆಗೋಗಿದ್ದಾನೆ. ಅದಕ್ಕೆ ನನಗೂ ಸ್ವಲ್ಪ ಕನ್ಸರ್ನ್ ಅಂತ ಅನ್ನಿಸ್ತಾ ಇದೆ. ಎಷ್ಟು ಈಗ ಒಂದು ವಾರ ಆಯಿತು. ಹೋದ ಬುಧವಾರ ನಮ್ಮಮ್ಮ ಅಪ್ಪ ಬಂದಿದ್ದು, ಅವತ್ತು ರಾತ್ರಿ ಶುರು ಆಗಿದ್ದು ನೋಡಿ, ಇವತ್ತು ಆಗಲೇ ಗುರುವಾರ ಆಯಿತು, ಇನ್ನೂ ಕಮ್ಮಿ ಆಗಿಲ್ಲ. ಇನ್ನು ಇವತ್ತಿಂದ ನನಗೂ ಶುರು ಆಗ್ತಾ ಇದೆ ಅಂತ ಅನಿಸುತ್ತೆ. ಏನೋಪ್ಪ ಅದೇನೋ ಹೇಳ್ತಾರಲ್ಲ, ಕೆಟ್ಟ ಟೈಮ್ ಶುರು ಆದರೆ ಹಿಂದೆ ಹಿಂದೆ ಹಿಂದೆನೆ.
ಮನೆಗೆ ಬಂದೆ, ನೋಡಿದ್ರೆ ಅಮ್ಮ ಎಲ್ಲ ದಾ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಟಿದ್ದಾರೆ. ಒಂದು ಸ್ವಲ್ಪ ನನಗೆ ಅಪ್ಪ ಅಮ್ಮ ಬಂದಿರೋದಕ್ಕೆ ತುಂಬ ಸಪೋರ್ಟ್ ಅಂತ ಅನ್ನಿಸ್ತಾ ಇದೆ. ಇಲ್ಲಾಂದರೆ ನನಗೇನೆ ಎಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಸಾಕಾದಂಗೆ ಆಗೋದು ಅಲ್ವಾ.
ನಾನು ಆ್ಯಕ್ಚುಲಿ ತಿಂಡಿ ಗಿಂಡಿ ಏನೂ ತಿಂದೇ ಇರಲಿಲ್ಲ. ಬೆಳಗ್ಗೆ ಎದ್ದೊಳನೆ ಬರೀ ಬ್ರಷ್ ಮಾಡಿ ಅವನಿಗೆ ಫಸ್ಟ್ ಕರ್ಕೊಂಡೋಗಿ ಎಕ್ಸ್ರೇ ಮಾಡಿಸ್ಕೊಂಬಂದ್ಬಿಡೋಣ ಅಂತ ಹೋಗಿದ್ದು. ಈಗ ಬಂದು ಆಗಲೇ ಎಷ್ಟು ಗೊತ್ತಾ, ಹನ್ನೆರಡುವರೆ ಒಂದು ಗಂಟೆ ಆಗ್ತದೆ. ಈಗ ಬಂದು ಸ್ನಾನ ಮಾಡ್ಕೊಂಡು ಫಸ್ಟು ಅವನಿಗೆ ಸ್ನಾನ ಮಾಡಿಸಿಲ್ಲ, ಇನ್ನೂ ಜ್ವರ ಇದೆ ಅಲ್ವಾ, ಅದಕ್ಕೆ ಹಂಗೆ ಅಮ್ಮ ಬಟ್ಟೆ ಚೇಂಜ್ ಮಾಡಿದ್ರು. ನಾನು ಸ್ನಾನ ಮಾಡಿಕೊಂಡು ಕೂತಿದ್ದೀನಿ ತಿಂಡಿ ತಿನ್ನೋಣ ಅಂತ. ನಾನು ಗಮನಿಸಿರೋ ಹಂಗೆ ನಮ್ಗೆ ಯಾವಾಗಲೂ ಅಷ್ಟೇ ವರ್ಷದಲ್ಲಿ ಇದೊಂದು ಟೈಮ್ ಬರುತ್ತೆ, ಅದೇನು ಅಂದರೆ ನನಗೂ ತುಂಬ ಹುಷಾರು ತಪ್ಪೋಗಿರುತ್ತೆ, ಅದ್ರ ಹಿಂದೆ ಮನೇಲಿರೋರೆಲ್ಲ ಹುಷಾರು ತಪ್ತಾರೆ. ಏನಂದರೆ ನನಗೂ ಅಷ್ಟೇ ಆ್ಯಕ್ಚುಲಿ ನಂದು ನನಗೆ ಸರ್ವೈಕಲ್ಲು ಇದೆ, ಅಂದರೆ ಸ್ಪೈನ್ ಏನಿದೆ ಅದರಲ್ಲಿ ಕತ್ತತ್ರ ನನಗೆ ಬಲ್ಜ್ ಆಗಿದೆ. ಅದರಿಂದ ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿದೆ ಅಂತ ಲಾಸ್ಟ್ ವೀಕ್ ಹೋಗಿದ್ವಿ ಡಾಕ್ಟ್ರ್ ಹತ್ರ. ಅವರು ಎಮ್ ಆರ್ ಐ ಮಾಡ್ಸೋಕ್ಕೆ ಹೇಳಿದ್ದಾರೆ. ಮತ್ತು ನನಗೆ ಪೇಯ್ನ್ ವಿಪರೀತ ಆಯಿತು ಅಂತ ಎಲ್ಲ ಮೆಡಿಕೇಷನ್ಸ್ ಅಪ್ ಮಾಡಿದ್ದಾರೆ, ಡೋಸೇಜ್ ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆ ನನಗೆ ರೆಸ್ಟ್ ತೊಗೊಳ್ಳಿ ಚೆನ್ನಾಗಿ ಅಂತ ಹೇಳಿದರು. ಬಟ್ ಅದರಿಂದನೇ ದಿವತ್ತು ಹುಷಾರು ತಪ್ಪಿಟ್ಟ. ನನಗೆ ಹುಷಾರಿಲ್ಲ ಅಂತ ನಾನು ಆ್ಯಕ್ಚುಲಿ ಅಪ್ಪ ಅಮ್ಮನ ಕರೆಸ್ಕೊಂಡಿದ್ದು, ಬಟ್ ನೋಡಿದ್ರೆ ಈಗ ದಿವತ್ತು ಹುಷಾರು ತಪ್ಪಿದ್ದಾನೆ.
ಮಮ್ಮಿ ನೀರ್ ಕಾಯ್ಬೇಕಿನ್ನ. ಈಗ್ಲೇ ಸ್ನಾನ ಮಾಡ್ಕೊಂಡ್ ಬರ್ತಿದ್ಯಾ? ಸ್ನಾನ ಆಯ್ತಾ?
ಇಲ್ಲ, ಹೋಗ್ತೀನಿ. ಏನಕ್ಕೆ?
ಅಲ್ಲ, ನೀರ್ ಕಾಯ್ದಿಲ್ಲ ಇನ್ನ ಅಂದೆ.
ಸಾಕು ಮಲಗಿದ್ದಾನೆ.
ದಿವತ್ಗೆ ನೆಬುಲೈಸರ್ ಹಾಕಕ್ಕೆ ಹೇಳಿದ್ದಾರೆ. ಆ್ಯಕ್ಚುಲಿ ನಾನೀಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಈಗಲೂ ಕೂಡ ದಿವತ್ ಅಳ್ತಾನೆ ಇದ್ದಾನೆ. ಬಟ್ ಎನಿವೇಸ್, ಹಾಂ, ಸೊ ನೋಡಿ ನೆಬುಲೈಸರು ಮತ್ತು ಇನ್ನೊಂದು ಮೆಡಿಸನ್ ಏನಿದೆ ಫ್ಲೂ ಮೆಡಿಸನ್ನು, ಈಗ ಎಲ್ಲ ಕಡೆ ತುಂಬ ವೈರಲ್ ಮತ್ತು ಫ್ಲೂ ಆಗ್ತಾಯಿದೆ. ನನಗೇನು ಭಯ ಇದ್ದಿತ್ತು ಅಂದರೆ ಈ ಹೆಚ್ ಎಮ್ ಪಿ ವಿ ಯಾವುದೋ ಮೆಡಿಕ್ ಇದೆಯಲ್ಲ ಅದಾ ಏನು ಅಂತ. ಬಟ್ ಎಲ್ಲ ಟೆಸ್ಟ್ ಮಾಡಿಸಿದ್ದೀವಿ, ಎಲ್ಲ ನೆಗೆಟಿವ್ ಬಂದಿದೆ. ದಿವತ್ಗೆ ನೆಬುಲೈಸರ್ನ ಹಾಕಿ ಕೂರಿಸಿದ್ದೀವಿ. ಹಾಂ, ಇನ್ನೇನು ಊಟದ ಟೈಮು, ನಾನು ಊಟ ಮಾಡಬೇಕು. ಅಮ್ಮನೂ ನೋಡಿ ಸ್ನಾನ ಮಾಡಿಕೊಂಡು ರೆಡಿ ಮಾಡಿ ರೆಡಿಯಾಗಿ ಬಂದಿದ್ದಾರೆ.
ಯೂಸ್ ಕರೋ sugar sugar fit sugar sugar free.
शार्दुल
कितना टू टैबलेट्स यूज कर रहे हो क्या?
I'm just trying it out. I don't really take sugar. I thought I'll just try it out and see how it feels. <clears throat> Here I will play. See. Mm.
Hmm.
ಮಲ್ಕೊಂಬಿಟ್ಟಿದ್ದೆ ಆ್ಯಕ್ಚುಲಿ, ಮಲ್ಕೊಂಡು ಈಗ ಎದ್ದಿದ್ದೀನಿ. ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ನನಗೂ ಆ್ಯಕ್ಚುಲಿ ಜ್ವರ ಬರ್ತಾ ಇದೆ. ಈಗ ಜ್ವರ ಬಂದ್ಬಿಟ್ಟಿದೆ ಅಂದರೂ ಸರಿ ಎದ್ದೆ. ಎದ್ಬಿಟ್ಟು ಒಂದು ಸ್ವಲ್ಪ ಊಟನೇ ಮಾಡಿರಲಿಲ್ಲ, ಹಂಗೆ ಮಲ್ಕೊಂಬಿಟ್ಟಿದ್ದೆ. ಒಂಚೂರು ಅನ್ನ ಮತ್ತು ಸಾರು ತಿನ್ಕೊಂಡು ಮೇಲೆ ಮತ್ತೆ ರೆಸ್ಟ್ ಮಾಡೋಣ ಅಂತ ಬಂದೆ. ಮಲಗ್ದಂಗೆ ಇದ್ದೀನಿ. ಬೆಳಗ್ಗೆ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಷ್ಟೇ. ಅಮ್ಮ ಇರೋದಕ್ಕೆ ನನ್ನ ಪುಣ್ಯ ರೆಸ್ಟ್ ಮಾಡೋಕ್ಕಾಗ್ತಾ ಇದೆ, ಇಲ್ಲ ಅಂದರೆ ಇಲ್ಲ. ಈಗ ಸದ್ಯಕ್ಕೆ ಯಾವ್ದ್ಯಾವ್ದು ಮೆಡಿಸನ್ ಇದೆ ಅದೇ ತೊಗೋತಾ ಇದ್ದೀನಿ. ಮಿಕ್ಕಿದ್ದು ನೋಡ್ಬೇಕು ಹೆಂಗಾಗುತ್ತೆ ಅಂತ. ಅಮ್ಮ ಇರೋದಕ್ಕೆ ಹೆಂಗೋ ಮೇಂಟೈನ್ ಆಗ್ತಾಯಿದೆ ನಿಜವಾಗ್ಲೂ. ಆ್ಯಕ್ಚುಲಿ ಏನು ಗೊತ್ತಾ, ನಂಗೆ ತುಂಬ ಜನ ಲಾಸ್ಟ್ ವೀಡಿಯೋಲಿ ಹೇಳ್ತಾರೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಬಂದಿದೆ ಅಂತ. ಅದು ವೀಡಿಯೋಲಿ ಹಂಗೆ ಅನ್ಸುತ್ತೆ ಅಷ್ಟೇ, ರಿಯಲ್ಲಾಗಿ ಆ ಥರ ಏನೂ ಅನಿಸಲ್ಲ. ವೀಡಿಯೋಲಿ ತುಂಬಾ ವ್ಯತ್ಯಾಸ ಕಾಣಿಸುತ್ತೆ. ನಿನ್ನೆ ನಾನು ಮಾಲ್ಗೆ ಹೋಗಿದ್ದೆ. ಆ್ಯಕ್ಚುಲಿ ಏನೋ ಒಂದು ಇವ್ರ ಆಫೀಸಲ್ಲಿ ಒಕೇಶನ್ ಇದೆ ನೆಕ್ಸ್ಟ್ ವೀಕ್, ಅದಕ್ಕೆ ಇವ್ರು ಹೇಳಿದರು ಹೋಗ್ಬಿಟ್ಟು ಏನಾದ್ರು ತೊಗೊಂಬಾ ನಿನಗೆ ಅಂತ. ಅದಕ್ಕೆ ಸರಿ ನಾನು ಬೋರ್ ಆಗ್ತದೆ ಮನೆಯಲ್ಲಿ ಅಂದ್ಬಿಟ್ಟು ನಿನ್ನೆ ಸಂಜೆ ಹೋಗಿ ನನಗೆ ನೋಡಿ ಇದು ಏನಪ್ಪ ಶ್ರಗ್ ಅಂತ ಹೇಳ್ತಾರಲ್ವ, ಈ ನಡುವೆ ತುಂಬ ಚಳಿ ಆಗ್ತಾಯಿದೆ ಅಲ್ಲ, ಅದಕ್ಕೆ ಶ್ರಗ್ನ ತೊಗೊಂಬಂದೆ. ಓನ್ಲಿ ಬ್ರ್ಯಾಂಡಿಂದ ತಂದಿದ್ದು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಆಯಿತಾ. ಇದೊಂದನ್ನು ಹಾಕ್ಕೊಂಡ್ರೆ ಸಾಕು, ತುಂಬಾ ತಡೆಯುತ್ತೆ, ಚಳಿನ ತಡೆಯುತ್ತೆ. ಆ್ಯಂಡ್ ಕಲರು ನನಗೆ ಯೂಶ್ವಲಿ ಶ್ರಗ್ಸ್ ಅಂದರೆ ನಾನು ಕ್ರೀಮ್ ಅಥವಾ ಗ್ರೇ ಅದನ್ನೇ ಪ್ರಿಫರ್ ಮಾಡೋದು. ಈ ಸಲ್ವಾರ್ ಏನು ಹಾಕ್ಕೊಂಡಿದ್ದೀನಿ ಅಲ್ವಾ, ಇದು ಬಂದು ಕಾಶ್ಮೀರಿ, ಇಲ್ಲಿ ನಮ್ಮ ಮನೆ ಹತ್ರ ಕಾಶ್ಮೀರಿ ಅವರು ಬರ್ತಾರೆ ಸೇಲ್ ಮಾಡೋಕ್ಕೆ ಸಲ್ವಾರ್ಗಳನ್ನ. ಸೊ ಅವ್ರ ಹತ್ರ ಇದು ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ, ಅದು ತೊಗೊಂಡಿದ್ದೆ. ಪೀಸ್ ತೊಗೊಂಡು ಕೊಟ್ಟು ಹೊಲ್ಸಿದ್ದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಮಾಲಲ್ಲೇ ಒಬ್ಬರು ಟ್ರೇ ಟೈಲರ್ ಇದ್ದಾರೆ, ಅವರು ಕೊಟ್ಟಿದ್ದಕ್ಕೆ ಚೆನ್ನಾಗಿ ಹೊಲ್ಕೊಟ್ರು. ನಂಗೆ ಎಸ್ಪೆಷಲಿ ಈ ಕಲರ್ ಏನಿದೆ ಇದು ತುಂಬ ಇಷ್ಟ ಆಯಿತು. ಅಮ್ಮ ಸಂಜೆ ದೀಪ ಹಚ್ತೀನಿ ಅಂತ ಅಂದರು, ಅದಕ್ಕೆ ಸರಿ ನಾನು ಬೆಡ್ಡೆಲ್ಲ ಬೆಡ್ಶೀಟೆಲ್ಲ ನೀಟ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಂಗೆ ತುಂಬ ಜನ ಆ್ಯಕ್ಚುಲಿ ಕೇಳ್ತಾ ಇರ್ತೀರಾ ನೀವು ಬೆಡ್ಶೀಟ್ಸ್ನ ಎಲ್ಲಿಂದ ತೊಗೋತೀರಾ ಅಂತ. ಸೊ ನಾನು ಈ ಬೆಡ್ಶೀಟ್ ಏನು ಹಾಕಿದ್ದೀನಲ್ವ ಅದು ಬಾಂಬೆ ಡೈಯಿಂಗು. ಏನಾಗುತ್ತೆ ಅಂದರೆ ನಮ್ಮ ಮನೆ ಕೆಳಗಡೆ ತುಂಬ ಸೊಸೈಟಿಲಿ ಕಮ್ಯುನಿಟಿಲಿ ಇದನ್ನು ಹಾಕ್ತಾಯಿರ್ತಾರೆ, ಸ್ಟಾಲ್ಸ್ ಎಲ್ಲ ಹಾಕ್ತಿರ್ತಾರೆ. ಸೊ ಅದ್ರಲ್ಲಿ ನನಗೆ ಏನಾದ್ರು ಡ್ರೆಸ್ ಇಷ್ಟ ಆಯಿತಾ ಅಥವಾ ಬೆಡ್ಶೀಟ್ಸ್ ಇಷ್ಟ ಆಯಿತಾ ಅಂತ ನಾನು ಅಂದರೆ ನಾನು ಅಲ್ಲಿಂದನೇ ತೊಗೊಂಡ್ಬಿಡ್ತೀನಿ. ಸುಮಾರು ಬೆಡ್ಶೀಟ್ಸ್ ಬಾಂಬೆ ಡೈಯಿಂಗ್ದೇ ತೊಗೊಂಡಿರೋದು ನಾನು. ಅವ್ರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದೆ ಅಲ್ವಾ ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ. ಸೊ ನಾನು ಇಲ್ಲಿ ವೆರಮೋಡ ಇದೆ ಇದೆ ನಮ್ಮ ಏನಪ್ಪ ಮಾಲಲ್ಲಿ. ಸೊ ಅಲ್ಲಿ ನಾನು ನೋಡಿ ಈ ಥರ ಬಾಡಿ ಕಾನ್ ಡ್ರೆಸ್ ಬರುತ್ತೆ, ಅದನ್ನು ತೊಗೊಂಡಿರೋದು. ಇದು ಎಸ್ಪೆಷಲಿ ಈಗ ತುಂಬ ಚಳಿ ಇರೋದಕ್ಕೆ ಒಂಥರ ಸ್ವೆಟರ್ ಮೆಟೀರಿಯಲ್ ಥರ ಬರುತ್ತೆ ಆ್ಯಂಡ್ ಲಾಂಗ್ ಡ್ರೆಸ್. ಇದ್ರದ್ದು ಫೋಟೋ ತೋರಿಸ್ತೀನಿ ನೋಡಿ ಸೈಡಲ್ಲಿ. ಸೊ ಈ ಥರ ಡ್ರೆಸ್ಗಳು ಹಾಕ್ಕೊಳ್ಳುವಾಗ ಒಳಗೆ ಇದನ್ನು ಹಾಕ್ಕೋಬೇಕು, ಟಮ್ಮಿ ಟಕ್ಕರ್ ಹಾಕ್ಕೋಬೇಕು. ನನ್ನ ಹತ್ರ ಆಲ್ರೆಡಿ ಇಟ್ಟು ಇತ್ತು ಟಮ್ಮಿ ಟಕ್ಕರ್, ಬಟ್ ಅದು ಲೂಸ್ ಆಗೋಗಿದೆ ಅಂತ ಅಲ್ಲಿಂದನೇ ತೊಗೊಂಬಂದೆ. ಇದು ಇದು ಸೈಜ್ ಬಂದು ಆ್ಯಕ್ಚುಲಿ ನಾನು ಎಮ್ ತೊಗೊಂಡಿರೋದು, ನನಗೆ ಕರೆಕ್ಟ್ ಸೈಜ್ ಆಗುತ್ತೆ. ಸೊ ಇದು ಬೇಸಿಕಲಿ ಏನಂದರೆ ಈ ಥರ ಬಾಡಿ ಕಾನ್ ಡ್ರೆಸ್ ಎಲ್ಲ ಹಾಕ್ಕೊಂಡಾಗ ನಮಗೆ ಹೊಟ್ಟೆ ಕಾಣಿಸುತ್ತೆ. ನನಗಂತೂ ಸ್ವಲ್ಪ ಹೊಟ್ಟೆ ಇದೆ, ಅದಕ್ಕೆ ಟಕ್ ಮಾಡೋಣ ಅಂತ. ಅದ್ರ ಜೊತೆ ಇನ್ನೊಂದು ಟಾಪ್ನು ತೊಗೊಬಂದೆ, ಯಾಕಂದರೆ ಇವ್ರಿಗೆ ತೋರ್ಸೋಣ, ಅಕಸ್ಮಾತ್ ಆ ಡ್ರೆಸ್ ಇಷ್ಟ ಆಗಿಲ್ಲ ಅಂದರೆ, ಅವರು ಆಫೀಸ್ಗೆ ಹೋಗ್ತಿರೋದಲ್ವ, ಅದು ಇಷ್ಟ ಆಗಿಲ್ಲ ಅಂದರೆ ಈ ಟಾಪ್ನ ಹಾಕ್ಕೊಳ್ಳೋಣ ಅಂತ ಜೊತೆಗೆ ಇದನ್ನು ತೊಗೊಂಬಂದೆ. ಮತ್ತು ಅಲ್ಲಿ ಅನೋಕ್ ಅಂತ ಅಂಗಡಿ ಇದೆ, ಗೊತ್ತಿರ್ಬೋದು ನಿಮಗೆ, ಅಲ್ಲಿ ಡಬ್ಲ್ಯೂ ಬ್ರ್ಯಾಂಡ್ಸ್ ಎಲ್ಲ ಸಿಗುತ್ತೆ. ಸೊ ಅಲ್ಲೋಗಿ ಒಂದು ಸಲ್ವಾರ್ನ ತೊಗೊಂಬಂದೆ. ಈ ಸಲ್ವಾರ್ ನನಗೆ ತುಂಬ ಇಷ್ಟ ಆಯಿತು. ನಂಗೆ ಗೊತ್ತಿಲ್ಲ, ಸಲ್ವಾರ್ಸಲ್ಲಿ ಯಾವಾಗಲೂ ಬ್ಲೂನೇ ಇಷ್ಟ ಆಗುತ್ತೆ ನನಗೆ. ಸೊ ಆ ಡ್ರೆಸ್ ಬಂದು ನನಗೆ ಅರೌಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟು ಬಂದು ಬೀಳ್ತು ಗ್ರೀನು. ಯಾಕಂದರೆ ತುಂಬ ಅದು three thousand two nine nine ಏನೋ ಇದ್ದಿದ್ದು, ಬಟ್ ಆಫರ್ ನಡೀತಾ ಇದೆ ಅಂತ ಫಿಫ್ಟಿ ಪರ್ಸೆಂಟ್ ಆಫ್ ಸಿಕ್ತು. ಮತ್ತು ಈ ಸಲ್ವಾರು ಅಷ್ಟೇ, ಇದು ಬಂದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಏನೋ ಇತ್ತು. ಇದೂ ಅಷ್ಟೇ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರೇಂಜಲ್ಲಿತ್ತು. ಬಟ್ ಇದು ನನಗೆ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಹೋಗಿ ತೌಸಂಡ್ ಟೂ ತ್ರೀ ಹಂಡ್ರೆಡ್ ಆ ಥರ ಆ ರೇಂಜಲ್ಲಿ ಸಿಕ್ತು. ಆ್ಯಂಡ್ ನೋಡಿ ಇದು ದುಪ್ಪಟ್ಟ ಮತ್ತು ಇದು ಸರಿ, ನಾನು ಯೂಶ್ವಲಿ ರೆಡಿಮೇಡೇ ತೊಗೊಂಬಿಡ್ತೇನೆ. ಒಂದೊಂದು ಸತಿ ಯಾವಾಗಾದ್ರು ಇವತ್ತು ಹಾಕ್ಕೊಂಡಿದ್ದೀನಲ್ಲ ಆ ಥರ ಅಪರೂಪಕ್ಕೆ ಸ್ಟಿಚ್ ಮಾಡಿಸ್ತೀನಿ ಅಷ್ಟೇ.
Dvitana, see here. How are you coughing? Oh, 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 oh.
ನಮ್ಮಮ್ಮ ಈಗ ತಾನೇ ಉಗೀತಾಯಿದ್ರು, ಎಲ್ಲ ವಾರ್ಡ್ರೋಬಲ್ಲಿರೋ ಬಟ್ಟೆ ಎಲ್ಲ ತುಂಬಿ ತುಳ್ಕಾಡಿ ಬಿದ್ದೋಗ್ತಾಯಿದೆ, ಇನ್ನೂ ಒಂದಷ್ಟೇ ಯಾಕೆ ಬಟ್ಟೆ ತೊಗೊಂಬಂದೆ ಅಂತ. ನಂಗೆ ಮುಂಚೆಯಿಂದನೂ ಅಷ್ಟೇ ಸ್ವಲ್ಪ ಶಾಪಿಂಗ್ ಹುಚ್ಚು, ಏನಾದ್ರು ಬೇಜಾರಾದಾಗ ಆ ಎಲ್ಲ ಮಾಡಿದಾಗ ಸುಮ್ಮನೆ ಒಬ್ಬಳೇ ಶಾಪಿಂಗ್ ಹೊರ್ಟೋಗ್ತೀನಿ, ಏನಾರು ತೊಗೊಂಬರ್ತೀನಿ. ಈಗ ಇನ್ನೊಂದೇನಪ್ಪ ಅಂದರೆ, this is my hard earned money ಅಲ್ವಾ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದು, ನನಗೆ ಇಷ್ಟಪಟ್ಟಿದ್ದು ಇಷ್ಟಪಟ್ಟಾಗ ಏನು ಬೇಕೋ ಅದನ್ನು ತೃಪ್ತಿಯಾಗಿ ತೊಗೊಂಬರ್ತೀನಿ.
ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ನಾವು ಮನೆ ಹುಡುಕ್ತಾ ಇದ್ದೀವಿ ಅಂತ ಅಲ್ವಾ. ನಿಮ್ಮದು ತುಂಬ ಕಮೆಂಟ್ಸ್ ನೋಡಿದೆ, ತುಂಬ ಜನ ತುಂಬ ಕಾಳಜಿಯಿಂದ ಕಮೆಂಟ್ ಮಾಡಿದ್ದೀರಾ. ಕೆಲವರು ಇಲ್ಲ ನಿಶಾ ಹೋಗಬೇಡಿ ಮನೆಗೆ, ಇದೇ ಚೆನ್ನಾಗಿದೆ ಅಂತ ಹೇಳಿದ್ದೀರಾ. ಕೆಲವರು ಹೋಗಿ ನಿಶಾ ನಿಮಗೆ ಚೇಂಜ್ ಆಗುತ್ತೆ ಅಂತ ಹೇಳಿದ್ದೀರಾ. ಅದ್ರ ಬಗ್ಗೆ ಇನ್ನೂ ನಾನೇನು ನಾವು ಡಿಸೈಡ್ ಮಾಡಿಲ್ಲ, ಇನ್ನೂ ಮನೆಗಳನ್ನ ಹುಡುಕ್ತಾ ಇದ್ದೀವಿ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ನಾನು ಇವತ್ತು ಟೈಟಲಲ್ಲಿ ಏನಕ್ಕೆ ಆ ಥರ ಹಾಕಿದ್ದೀನಿ ಅಂದರೆ ನನಗೆ ನಿಜವಾಗ್ಲೂ ತುಂಬ ಮನಸ್ಸು ಬೇಜಾರಾದಂಗೆ ಆಯಿತು. ಯಾಕಂದರೆ ನಮ್ಮ ಅಪ್ಪ ಅಮ್ಮನಿಗೂ ಈಗ ಆ್ಯಕ್ಚುಲಿ ತುಂಬ ವಯಸ್ಸಾಗಿದೆ. ನಮ್ಮ ಅಮ್ಮನಿಗಿಲ್ಲ, ಬಟ್ ನಮ್ಮ ಅಪ್ಪನಿಗೆ ಏಜ್ ಆಗಿದೆ. ನಾನು ಹೇಳ್ದಂಗೆ ಅವರು ತಕ್ಷಣ ಬರೋದು ಹೋಗೋದು ಅವ್ರಿಗೂ ಆಗಲ್ಲ. ಬಟ್ ನನ್ನ ಪರಿಸ್ಥಿತಿ ನೋಡಿ ಅವ್ರಿಗೂ ಅಮ್ಮನಿಗೆ ತಡೆಯೋಕ್ಕಾಗಲ್ಲ, ಅಪ್ಪನಿಗೂ ಬೇಜಾರಾಗುತ್ತೆ. ಅದಕ್ಕೆ ಅಲ್ಲಿಂದ ಓಡಿ ಬರ್ತಾರೆ. ನನಗೇನು ಅನಿಸುತ್ತೆ ಅಂದರೆ ನಾನು ಅವ್ರಿಗೆ ಏನೋ ವಯಸ್ಸಾಗಿದ್ದ ಕಾಲದಲ್ಲಿ ನಾನು ಹೋಗಿ ಅವ್ರನ್ನ ನೋಡ್ಕೋಬೇಕು, ಬಟ್ ನನ್ನ ವಿಷಯದಲ್ಲಿ ಅದು ಆಪೋಸಿಟ್ ಆಗ್ತದೆ ಅಂತ. ಯಾಕೆ ಇವ್ರನ್ನೇ ಗೋಳಿಕೋತೀನಿ ಅಂತ ಅಂದರೆ ಇವ್ರ ಕಡೆಯವರೆಲ್ಲ, ನಮ್ಮ ಮನೆಯವ್ರ ಕಡೆಯವರೆಲ್ಲ ಆರಾಮಾಗಿದ್ದಾರೆ, ಯಾಕಂದರೆ ಅವರೆಲ್ಲ ದೂರ ಇರೋದಲ್ಲ. ಸೊ ಅಫ್ಕೋರ್ಸ್ ಈ ಥರ ಏನಾದ್ರು ಸೀರಿಯಸ್ ಆದಾಗ ಅಥವಾ ಈ ಬೇಕು ಇನ್ ನೀಡಲ್ಲಿದ್ದೀವಿ ಅಂದರೆ ಅವರು ಬರೋಕ್ಕಾಗಲ್ಲ ಅಷ್ಟು ದೂರದಿಂದ ಅಂತ ಹೆಂಗೋ ರೀಸನ್ಸ್ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ. ಬಟ್ ಯಾವಾಗಲೂ ಸಿಗಾಕೊಳ್ಳೋದು ನಮ್ಮಪ್ಪ ಅಮ್ಮನೇ. ನಂಗನ್ಸುತ್ತೆ ಇದು ನಮ್ಮ ಮನೇಲಿ ಅಂತ ಅಲ್ಲ, ಬೇರೆಯವ್ರು ಎಲ್ಲರ ಮನೇಲೂ ಅಷ್ಟೇ. ಯಾವಾಗಲೂ ಹೆಣ್ಮಕ್ಳಿಗೆ ಏನಾದ್ರು ಆದರೆ ಫಸ್ಟು ಓಡಿ ಬರೋದಂದರೆ ಯಾವಾಗಲೂ ಅಷ್ಟೇ ಅವ್ರ ಅಪ್ಪ ಅಮ್ಮನೇ ಅಲ್ವಾ. ನಿಮ್ಮ ಮನೇಲಿ ಏನು ಏನು ಕತೆ ಅಂತ ತಿಳಿಸಿ. ಎಲ್ಲ ತುಂಬ ಒಬ್ಬೊಬ್ಬರು ತುಂಬ ಅದೃಷ್ಟ ಮಾಡಿರ್ತಾರೆ ಒಳ್ಳೆ ಅತ್ತೆ ಮಾವನ ಪಡೆಯೋಕ್ಕೆ. ನಾನು ನನಗೂ ಒಳ್ಳೆಯವರೇ ಅತ್ತೆ ಮಾವ, ಹಂಗೇನಿಲ್ಲ. ಬಟ್ ನನಗೆ ತುಂಬ ಸಪೋರ್ಟ್ ಇರೋದಂದರೆ ಯಾವಾಗಲೂ ಅಷ್ಟೇ ನಮ್ಮ ಅಪ್ಪ ಅಮ್ಮನ ಕಡೆಯಿಂದನೇ. ನಾನು ಅದೇ ಯಾವಾಗಲೂ ಅಷ್ಟೇ, ಎಷ್ಟೇ ಹುಷಾರು ತಪ್ಪಿದ್ರು ಮನೇಲೇನೋ ಪೂಜೆ ಮಾಡ್ಬಿಟ್ಟು ದೀಪ ಹಚ್ಬಿಟ್ರೆ ಒಂಥರ ಮನೆ ಖುಷಿ ಆದಂಗೆ, ಅದು ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ. ಅದಕ್ಕೆ ಹೆಂಗಿದ್ರು ಅಮ್ಮ ಅದೇ ಹೇಳಿದ್ರು, ಇವತ್ತು ಸುಮ್ಮನಿರು, ಗುರುವಾರ ಬೇರೆ ಅಲ್ವಾ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಅಮ್ಮ ಗುರುವಾರ ಹೊತ್ತು ಏನೇ ಮನೆ ಸ ದೇವ್ರ ಸಾಮಾನಿದ್ರೂ ತೊಳೆಯೋದು. ಶುಕ್ರವಾರ ಮತ್ತು ಮಂಗಳವಾರ ಅಂತೂ ಯಾವತ್ತೂ ಲಕ್ಷ್ಮೀ ದಿನ ಅಲ್ವಾ, ಅವತ್ತಂತೂ ಯಾವುದೇ ಕಾರಣಕ್ಕೂ ಏನೂ ತೊಳೆಯಲ್ಲ ನಾವು. ಅಂದರೆ ದೇವ್ರ ಸಾಮಾನುಗಳು ಇದನ್ನು ಮಾತ್ರ ತೊಳ್ಕೊತೀವಿ. ಅದನ್ನೇ ಎಲ್ಲ ತೊಳೆದು ಅಮ್ಮ ನೀಟಾಗೆ ಮಾಡ್ತಿದ್ದಾರೆ. ನಾನು ತುಂಬ ಜಾಸ್ತಿ ವಿಗ್ರಹಗಳು ಇಟ್ಕೊಂಡಿಲ್ಲ. ಗಣೇಶಂದು ಮತ್ತು ಲಕ್ಷ್ಮೀ ವಿಗ್ರಹ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಲಕ್ಷ್ಮೀನಾರಾಯಣ. ನನಗೆ ಲಕ್ಷ್ಮೀನಾರಾಯಣ ಇಡಬೇಕು ಅಂತ ಹೇಳಿದ್ರು. ಅಂದರೆ ಅದು ತುಂಬ ಒಳ್ಳೆಯದು, ಗಂಡ ಹೆಂಡ್ತಿರಿಗೆ ಒಳ್ಳೆಯದಾಗತ್ತೆ, ಜೊತೆಗೆ ಅನ್ಯೋನ್ಯವಾಗಿರ್ತಾರೆ ಅಂತ ಅದು. ಮತ್ತು ನಾನು ಲಕ್ಷ ಇನ್ನೊಂದು ನನ್ನ ರೂಮಲ್ಲೂ ಅಷ್ಟೇ ಕೃಷ್ಣ ಮತ್ತು ರುಕ್ ಕೃಷ್ಣ ಮತ್ತು ಏನು ಹೇಳ್ತಾರೆ ಅದು ಜೋಡಿ ಇದನ್ನು ಇಟ್ಟಿದ್ದೀನಿ, ಅದು ತುಂಬ ಒಳ್ಳೆಯದು ಅಂತ. ಮತ್ತು ದೀಪನೂ ಅಷ್ಟೇ, ದೀಪ ಬಂದು ಅಷ್ಟಲಕ್ಷ್ಮಿ ದೀಪ ಏನು ಬರುತ್ತೆ ಅದನ್ನು ಒಂದು ಚಿಕ್ಕದು ಒಂದು ದೊಡ್ಡದು ಅಮ್ಮನೇ ತಕ್ಕೊಟ್ಟಿರೋದು, ಅದನ್ನು ಇಟ್ಕೊಂಡಿದ್ದೀನಿ. ವಿಗ್ರಹನೂ ಅಷ್ಟೇ, ಎಲ್ಲನೂ ವಿಗ್ರಹಗಳನ್ನು ಅಮ್ಮನೇ ತಕ್ಕೊಟ್ಟಿರೋದು ನನಗೆ. ಒಂದೊಂದಾಗಿ ಒಂದೊಂದಾಗೆ ಹಬ್ಬಗಳು ಬಂದಾಗ ಆ ಥರ ಬಂದಾಗೆಲ್ಲ ತಕ್ಕೊಟ್ಟಿದ್ದಾರೆ.
ಎಲ್ಲ ಹೂ ಜೊತೆ ಬಿಸಾಕ್ಬಿಟ್ಟಿದ್ಯಾ?
ಸೊ ಇವತ್ತಿನ ವೀಡಿಯೋ ಏನೈತೆ ಅದನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಫೋಟೋ ನೋಡಬೇಕು.
ಆ್ಯಕ್ಚುಲಿ ನನಗೆ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ ವೀಡಿಯೋ, ಅದಕ್ಕೆ ಒಂಚೂರು ಅಬ್ರಪ್ಟಾಗಿ ಇವತ್ತು ವೀಡಿಯೋ ನಿಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ನಿಶಾ ಚಂದ್ರ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.